ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಮತ್ತು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲಂತ ಕ್ಲಿಕ್ ಮಾಡಿ ನೋಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಂತ ಅಷ್ಟೇ, ಬೇರೆ ಏನೂ ಇಲ್ಲ. ಇವತ್ತು ಬಂದು ಸಂಡೇ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ಬಂದ ತಕ್ಷಣ ಅಡುಗೆ ಮನೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ನೈಟೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ ನೈಟೇ. ನೋಡಿ ಇಷ್ಟು ಕ್ಲೀನಾಗಿದೆ. ಮತ್ತು ಒಂದು ಸಲ ಸೆಲ್ಫು ಗ್ಯಾಸೆಲ್ಲ ಒರೆಸ್ಕೊಂಡು ಇವಾಗ ಅಪ್ಪುಗೆ ಸಿದ್ದುಗೆ ಹಾಲು ಮಾಡಿಕೊಟ್ಟು ಆಮೇಲೆ ನಾನು ಟೀ ಮಾಡ್ದು ಕುಡ್ದು ಆಮೇಲೆ ಟಿಫನ್ ಮಾಡಬೇಕು. ಇವಾಗ ಅಪ್ಪುಗೆ ಮತ್ತು ಸಿದ್ದುಗೆ ಹಾಲು ಮಾಡಿಕೊಟ್ಬಿಡೋಣ ಬನ್ನಿ. ಅವ್ರಿಗೆ ಹಾಲು ಮಾಡಿಕೊಟ್ಟಾದ್ಮೇಲೆ ನಾನು ಟೀ ಮಾಡ್ಕೊಂಡು ಕುಡಿತೀನಿ. ನೋಡಿ, ಅಪ್ಪು ಮತ್ತು ಅವರಪ್ಪ ಎಷ್ಟು ಚೆನ್ನಾಗಿ ಆಟಾಡ್ತಿದ್ದಾರೆ. ಏ ಆನೆ ಬಗ್ಗಪ್ಪ ಸ್ವಲ್ಪ, ನಮ್ಮ ಮಗು ಎತ್ತಾ ಇಲ್ಲ, ಇನ್ನು ಸ್ವಲ್ಪ ಬಗ್ಗಪ್ಪ. ಹಾಂ, ಮುಂದೆ ಬಾ, ಮುಂದೆ ಬಾ ಐಕ್ಯ, ಮುಂದೆ ಬಾ. ಹಾಂ, ಭಯ ಹೋಗೋ, ಭಯ ಆಗುತ್ತಂತೆ. ಮುಂದೆ ಕುತ್ಕೋ, ಮುಂದೆ. ಏನು ಮಾಡಲ್ಲ ಅಪ್ಪ, ಬೀಳ್ಸಲ್ಲ, ಕುತ್ಕೋ. ಗೆದ್ಬಿಟ್ಯಾ ಸಿದ್ದು? ಅವನು ಒಂದ್ ಸೈಡ್ ಕೂತಿದ್ದಾನೆ.
ಏಯ್ ಹೋಗ ನೀನು. ಬಾಲೆ ತೋರ ಮನೆ.
ಇವತ್ತು ಸಂಡೇ ಆಗಿರೋದ್ರಿಂದ ಸಿದ್ದು ಮನೇಲೇ ಇದ್ದರು, ಅದಕ್ಕೆ ಅಪ್ಪನ ಆಟ ಆಡಿಸ್ತಿದ್ದಾರೆ. ಅಪ್ಪುಗೆ ಅವರಪ್ಪ ಮನೇಲಿದ್ದರೆ ತುಂಬ ಅಂದರೆ ತುಂಬಾ ಖುಷಿ. ನೋಡಿ ಹೆಂಗೆ ಆಟಾಡ್ತಿದ್ದಾನೆ. ಇವಾಗ ಅವ್ರ ಆಟ ಎಲ್ಲ ನೋಡಾದ್ಮೇಲೆ ಟಿಫನ್ ಮಾಡೋಕೆ ಹೋದೆ. ಟಿಫನ್ಗೆ ಬಂದು ಇವತ್ತು ಟೊಮೊಟೊ ಬಾತ್ ಮಾಡಿದೆ. ಸಿಂಪಲ್ಲಾಗಿ ಗ್ರೀನ್ ಟೊಮೊಟೊ ಬಾತ್ ಮಾಡಿದೆ, ಚೆನ್ನಾಗಿತ್ತು. ಅಪ್ಪುಗೂ ಮತ್ತು ಅವರಪ್ಪಂಗೂ ತಿಂಡಿ ಹಾಕೊಟ್ಬಿಟ್ಟು ಇವಾಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೋಡಿ ಅಡುಗೆ ಮನೆಯೆಲ್ಲ ಮತ್ತೆ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ನಾನು ಪಾತ್ರೆ ತೊಳೆಯೋ ವಿಡಿಯೋಸ್ ಎಲ್ಲ ಏನೂ ಹಾಕಿಲ್ಲ. ಪಾತ್ರೆ ತೊಳೆದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೊರಗಡೆ ಹೋಗೋಣ ಅಂತ ಹೋಗ್ತಿದ್ದೀವಿ. ನೋಡಿ, ಅವರ ಅಪ್ಪನು ಮತ್ತು ಸಿದ್ದು ಲಿಫ್ಟ್ ಹತ್ರ ನಿಂತಿದ್ದಾರೆ. ನಾನು ಸ್ಟೆಪ್ಸ್ ಇಳ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಸ್ಟೆಪ್ಸ್ ಇಳಿಯೋದೇ ಇಲ್ಲ, ಲಿಫ್ಟಲ್ಲೇ ಹೋಗೋದು, ಲಿಫ್ಟಲ್ಲೇ ಬರೋದು. ನಾನು ಮಾತ್ರ ಲಿಫ್ಟಲ್ಲಿ ಹೋಗಲ್ಲ, ಸ್ಟೆಪ್ಸ್ ಇಳ್ಕೊಂಡು ಹೋಗ್ತಾಯಿದ್ದೀನಿ. ಹೊರಗಡೆ ಅಂದರೆ ಅಕ್ವಾಗಾರ್ಡ್ ತರೋಣ ಅಂತ ಹೋಗ್ತಾ ಇದ್ದೀವಿ.
ಅದಕ್ಕೋಸ್ಕರ ಹೋಗ್ತಾಯಿದ್ವಿ ಕೆಳಗಡೆ. ಅಂಕಲ್ಲು ನಮಗೆ ಪರಿಚಯ ಇದ್ದವರು ಒಬ್ಬರಿದ್ದಾರೆ, ಅವ್ರ ಕೈಲೇ ಹಾಕ್ಸ್ಕೊಡ್ತೀವಿ ಅಂತ ಹೇಳಿದರು. ಮತ್ತು ನಾವೇನು ಹೋಗೋಕ್ಕೆ ಹೋಗಿಲ್ಲ, ಮತ್ತು ಅಂಗಡಿಗೇನು ಹೋಗಿಲ್ಲ, ಅವರೇ ಬಂದು ಹಾಕ್ಕೊಟ್ಬಿಟ್ಟು ಹೋದರು. ಇದು ಬಂದು ಗ್ರೌಂಡ್ ಫ್ಲೋರು. ಈ ಕಡೆ ರೈಟ್ ಸೈಡ್ ಬಂದು ಆಪ್ರೇಟರ್ ರೂಮು. ಏನು ಸಿಸ್ಟಮ್ ಇಕ್ಕಿದ್ದಾರೆ, ಇದಾಕಿದಾರಲ್ವಾ, ಏನದು CC camera, ಅದನ್ನೆಲ್ಲ ಅಲ್ಲಿ ರೆಕಾರ್ಡ್ ಆಗುತ್ತೆ ನೋಡಿ. ಇಲ್ಲಿ CC camera, ಇಲ್ಲಿ ನಮಗೆ ಸೇಫ್ಟಿ ಚೆನ್ನಾಗಿದೆ. ಇಲ್ಲೊಂದು CC camera ಹಾಕಿದ್ದಾರೆ, ಮತ್ತು ಇಲ್ಲೊಂದಿದೆ, ಇಲ್ಲೊಂದಿದೆ, ಮತ್ತು ಅಲ್ಲಿ ಗೇಟ್ ಹತ್ರ ಒಂದಿದೆ. ಇಲ್ಲಿ ನೋಡಿ ಅಂಕಲ್ ನಿಂತಿದ್ದಾರೆ, ಏನು ಹಂಗೆ ಹಿಡ್ಕೊತಿದ್ಯಾ, ಎಲ್ಲ ಹಿಡ್ಕೊ ಹಿಡ್ಕೊ ಅಂತ ಹೇಳ್ತಾಯಿದ್ರು. ಅಂಕಲು ಸಬ್ಸ್ಕ್ರೈಬ್ ಆಗಿದ್ದಾರೆ ನನ್ನ ಚಾನಲ್ಗೆ. ಮತ್ತು ನೋಡಿ ಬಂದಿದ್ದಾರೆ ಇವಾಗ ಅಕ್ವಾಗಾರ್ಡ್ ಹಾಕೋದಕ್ಕೆ. ತುಂಬ ಚೆನ್ನಾಗಿ ಮಾತಾಡ್ಸ್ಕೊಂಡು ಹಾಕ್ತಿದ್ರು. ಇವ್ರದ್ದು 3 ಚಾನಲ್ ಇದೆಯಂತೆ ಯೂಟ್ಯೂಬ್ ಚಾನಲ್ಲು, ಅದ್ರ ಬಗ್ಗೆ ಎಲ್ಲ ಹೇಳ್ಕೊಂಡು ಹಾಕ್ತಾಯಿದ್ರು ಮಾತಾಡಿಕೊಂಡು. ನನಗೂ ವ್ಯೂಸ್ ಬರೋದಕ್ಕೆ ಅದು ಮಾಡಿ ಇದು ಮಾಡಿ ಅಂತ ಏನೇನೋ ಹೇಳ್ತಾಯಿದ್ರು. ಸರಿ ಸರಿ ಅಂತ ಹೇಳ್ಕೊಂಡು ಇದು ಮಾಡ್ತಿದ್ವಿ. ಇವಾಗ ಫೈನಲಿ ನಮ್ಮ ಮನೆಗೆ ಅಕ್ವಾಗಾರ್ಡ್ ಬಂತು. ಅಂದರೆ ನೀರಿಗೆ ತುಂಬ ತೊಂದರೆ ಆಗ್ತಿತ್ತು ನಮಗೆ ತರೋದಕ್ಕೆ. ಥರ್ಡ್ ಫ್ಲೋರ್ ಎತ್ಕೊಬರೋಕೆ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಹಾಕೊತಿದ್ದೀವಿ. ಅದು ಅಲ್ದಿರ ಇವಾಗ 15 ರೂಪಾಯಿ ಕೊಡಬೇಕು ನೀರಿಗೆ. 15 ರೂಪಾಯಿ ಕೊಡೋ ಬದಲು ಫಿಲ್ಟರೇ ಹಾಕ್ಸ್ಕೊಬೋದಲ್ಲ ಅಂತ ಹಾಕ್ಸ್ತಾಯಿದ್ದೀವಿ ಅಷ್ಟೇ, ಬೇರೆ ಏನೂ ಇಲ್ಲ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ, ಜಾಸ್ತಿ ಏನು ವೀಡಿಯೋ ಮಾಡೋಕ್ಕೋಗಿಲ್ಲ. ಇವರು ಬಂದು ಈವ್ನಿಂಗ್ ಬಂದಿದ್ದರು. ಈವ್ನಿಂಗು ಇವರು ಫಿಲ್ಟರ್ ಹಾಕ್ಬಿಟ್ಟು ಹೋದ್ಮೇಲೆ ನಾವು ಟೀ ಮಾಡಿ ಕುಡಿದು ಸ್ವಲ್ಪ ಸಿದ್ದು ಮ್ಯಾಂಗೋ ಜ್ಯೂಸ್ ಮಾಡಿಕೊಡು ಅಂದರು. ಅವ್ರಿಗೂ ಮ್ಯಾಂಗೋ ಜ್ಯೂಸ್ ಮಾಡಿಕೊಟ್ಬಿಟ್ಟು ನಾನು ಕೆಳಗಡೆ, ನಾನು ನನ್ನ ಫ್ರೆಂಡ್ಸೆಲ್ಲ ಟೀ ಮಾಡ್ಕೊಂಡು ಕೆಳಗಡೆ ತೊಗೊಂಡೋಗಿ ಕುಡ್ಕೊಂಡು ಬಂದ್ವಿ. ಆಮೇಲೆ ಸ್ವಲ್ಪ ರಾಗಿ ಹಿಟ್ಟೆಲ್ಲ ಖಾಲಿಯಾಗಿತ್ತು. ನಾನು ಸಿದ್ದು ಅಪ್ಪು 3 ಜನನೂ ಹೋಗಿ ರಾಗಿ ಹಿಟ್ಟು ಮಾಡಿಸ್ಕೊಂಡು ಸ್ವಲ್ಪ ಮನೆಗೆ ದಿನಸಿ ಎಲ್ಲ ಖಾಲಿಯಾಗಿತ್ತು, ಏನೇನು ಬೇಕೋ ಮೇಯ್ನಾಗಿ ಅವೆಲ್ಲ ತೊಗೊಂಡು ಬಂದೆ. ನಾನು ಆ್ಯಕ್ಚುಲಿ ದಿನಸಿ ತೊಗೊಳ್ಳೋದೆಲ್ಲ ಇದರಲ್ಲೇ ಡಿ ಮಾರ್ಟಲ್ಲಿ. 2 ತಿಂಗಳು 2.5 ತಿಂಗಳು ಆಗೋಷ್ಟು ಒಟ್ಟಿಗೆ ತಂದುಬಿಡ್ತೀನಿ. ಇಲ್ಲೆಲ್ಲ ಜಾಸ್ತಿ ಅಂತ ತರಲ್ಲ, ಅಲ್ಲಾದರೆ ಸ್ವಲ್ಪ ನನಗೆ ವರ್ತು ಅನಿಸುತ್ತೋ, ಅದಕ್ಕೆ ನಾನು ಡಿ ಮಾರ್ಟಲ್ಲಿ ಹೋಗಿ ತೊಗೊಬರ್ತೀನಿ. ಇವಾಗ ನೋಡಿ ನಾವು ಮಿಲ್ ಹತ್ರ ಹೋಗಿದ್ದೀವಿ, ರಾಗಿ ಮಿಷಿನ್ ಹತ್ರ. ಅಲ್ಲೇ ಇಟ್ಬಿಟ್ಟು ಬಂದ್ವಿ, ಮಳೆ ಬಂದುಬಿಡ್ತು, ಅದಕ್ಕೆ ಅಲ್ಲೇ ಇಟ್ಬಿಟ್ಟು ಬಂದಿದ್ದೀವಿ. ನಾಳೆ ಹೋಗಿ ತರಬೇಕು. ನೈಟು ಡಿನ್ನರು ಮೊಟ್ಟೆ ಸಾಂಬಾರು ಮತ್ತು ಮುದ್ದೆ ಮಾಡಿದ್ವಿ. ನೋಡಿ ಸಿದ್ದುಗೆ ಹಾಕೊಟ್ಟಿದ್ದೀನಿ ಊಟ. ಅಪ್ಪು ಮಲ್ಕೊಬಿಟ್ಟಿದ್ದ, ಅವ್ನು ಎಬ್ಬಿಸ್ಬಿಟ್ಟು ತಿನ್ನಿಸ್ಬೇಕು. ಅರ್ಧ ನಿದ್ದೆ ಆಗುತ್ತೆ. ಅಪ್ಪು ಎದ್ದೋತಾನೋ ತಿಂತಾನೋ ಇಲ್ವೋ ಗೊತ್ತಿಲ್ಲ, ಆದರೂ ಎಬ್ಬಿಸ್ಬಿಟ್ಟು ತಿನ್ನಿಸ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಗೂ ಶೇರ್ ಮಾಡಿ.